ವೀಕ್ಷಕರೇ, ಪೂರ್ವಾಷಾಢ ನಕ್ಷತ್ರದವರ ಉದ್ಯೋಗದ ಬಗ್ಗೆ ಈ ವಿಡಿಯೋ. ಅಂದ್ರೆ ಪೂರ್ವಾಷಾಢ ನಕ್ಷತ್ರದವರು ಯಾವ ಉದ್ಯೋಗವನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾವ ಉದ್ಯೋಗ ಮಾಡಿದ್ರೆ ಲಾಭ ಆಗುತ್ತೆ, ಸಾಮಾನ್ಯವಾಗಿ ಯಾವ ಉದ್ಯೋಗದಲ್ಲಿ ಇರಬಹುದು ಅಥವಾ ಉದ್ಯೋಗ ಇಲ್ಲದಿದ್ರೆ ಯಾವ ಉದ್ಯೋಗವನ್ನ ಪ್ರಯತ್ನ ಪಟ್ರೆ ಚೆನ್ನಾಗಿರುತ್ತೆ ಅನ್ನುವಂತ ಬಹಳ ಮುಖ್ಯವಾಗಿರ್ತಕ್ಕಂಥ ಟಾಪಿಕ್, ನಿಮಗೆ ತುಂಬಾ ಯೂಸ್ ಆಗತಕ್ಕಂಥ ವಿಡಿಯೋ ಇದಾಗಿರ್ತಕ್ಕಂಥದ್ದು. ವಿಡಿಯೋನ ನಾವು ಒಂದಿಷ್ಟು ಸರಳವಾಗಿ ಸುಲಭವಾಗಿ ತಿಳಿಸುವ ಪ್ರಯತ್ನ ನಾವಿಲ್ಲಿ ಮಾಡ್ತಾ ಇರತಕ್ಕಂಥದ್ದು. ಕೊನೆ ತನಕ ನೋಡಬೇಕು. ಕೊನೆ ತನಕ ನೋಡಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತೆ. ಕೊನೆಯಲ್ಲಿ ಸದಾ ನಿಮ್ಮ ಆರೋಗ್ಯದ ಬಗ್ಗೆ ಒಂದು ಪಾಯಿಂಟ್ ಅನ್ನ ಗಮನದಲ್ಲಿ ಇಟ್ಕೋಬೇಕು, ಎಚ್ಚರಿಕೆಯಲ್ಲಿ ಇಟ್ಟಬೇಕು. ಯಾವತ್ತಿಗೂ ನಿಮ್ಮ ಆರೋಗ್ಯದ ಬಗ್ಗೆ ಇದು ನಿರ್ಲಕ್ಷಿಸುವ ಹಾಗಿಲ್ಲ. ಅಂತಹ ಒಂದು ಪಾಯಿಂಟ್ ನೀವು ವಿಡಿಯೋದಲ್ಲಿ ಸಿಗುತ್ತೆ, ಕೊನೆ ತನಕ ನೋಡಿ. ಇನ್ಯಾಕ್ ತಡ, ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಪೂರ್ವಾಷಾಢ ನಕ್ಷತ್ರ ಆ ಧನುರಾಶಿ ಅಂಡರ್ನಲ್ಲಿ ಬರುತ್ತೆ. ಧನುರಾಶಿಯಲ್ಲಿ ಧನುರಾಶಿಗೆ ಅಧಿಪತಿ ಯಾರು? ಬೃಹಸ್ಪತಿ, ಅಂದ್ರೆ ಗುರು ಅಧಿಪತಿ ಆಗಿರತಕ್ಕಂಥದ್ದು. ಇನ್ನು ಈ ನಕ್ಷತ್ರದ ಅಧಿಪತಿ ಯಾರು ಅಂತಂದ್ರೆ ಶುಕ್ರ, ಶುಕ್ರ ಅಧಿಪತಿ. ಇನ್ನು ನಕ್ಷತ್ರದ ದೇವತೆ ಜಲದೇವತೆ ಆಗಿರತಕ್ಕಂಥದ್ದು. ಇನ್ನು ಈ ನಕ್ಷತ್ರದ ವಿಶೇಷತೆ ಏನು ಗೊತ್ತಾ? ಯಾವತ್ತಿಗೂ ಕೊಡುಗೈದಾನಿ. ಪೂರ್ವಾಷಾಢ ನಕ್ಷತ್ರದಲ್ಲಿ ಹುಟ್ಟಿರತಕ್ಕಂಥ ವ್ಯಕ್ತಿಗಳು ಯಾವತ್ತಿಗೂ ದಾನ ಧರ್ಮಾದಿ ಮಾಡೋದ್ರಲ್ಲಿ, ಪರೋಪಕಾರ ಪರಸಹಾಯ ಮಾಡ್ತಕ್ಕಂಥದ್ರಲ್ಲಿ ನಿಸ್ಸಿಮ್ರು, ಎತ್ತಿದ ಕೈ. ಎಷ್ಟೋ ಸಲ ಬೇರೆಯವ್ರಿಗೆ ಸಹಾಯ ಮಾಡಿ ನಿಮಗಿಲ್ದಿರುವಂತಹ ಪರಿಸ್ಥಿತಿಗಳನ್ನು ನೀವು ಅನುಭವಿಸಿದಿರಿ. ಎಷ್ಟೋ ಸಲ ಬೇರೆಯವ್ರಿಗೆ ಸಹಾಯ ಮಾಡಿ ನೀವೇ ಪ್ರಾಬ್ಲಮ್ ಅಲ್ಲಿ ಸಿಕ್ಕಾಕೊಂಡಿರತಕ್ಕಂಥದ್ದು ನೀವು ನೋಡಿದಿರಿ. ಈ ತರದ ಎಕ್ಸ್ಪೀರಿಯನ್ಸ್ ಎಷ್ಟು ಜನರಿಗಾಗಿದೆ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಇನ್ನು ಅವಶ್ಯಕತೆಗಿಂತ ಆ ಅಧಿಕವಾಗಿರ್ತಕ್ಕಂಥ ಉದಾರತೆ ಇರುವಂಥದ್ದೇ ನಿಮಗೆ ಮೈನಸ್ ಪಾಯಿಂಟ್ ಆಗ್ಬೋದು. ನೀವು ಏನೇ ಒಂದು ವ್ಯವಹಾರ ಮಾಡಿದ್ರು ಅದು ಹೆಚ್ಚಿಗಿರುತ್ತೆ, ಜಾಗರೂಕತೆ ಜಾಸ್ತಿ ಇರುತ್ತೆ. ಈಗ ಒಬ್ರು ಊಟ ಮಾಡೋ ಅನ್ನ ರೆಡಿ ಮಾಡೋ ಅಂದ್ರೆ ಇಬ್ರದು ಇರ್ಲಿ ಹೆಚ್ಚು ಕಮ್ಮಿ ಅನ್ನುವಂತ ಮನಸ್ಥಿತಿ. ಜೊತೆಗೆ ಈ ನೂರು ರೂಪಾಯಿ ಖರ್ಚು ಮಾಡೋ ಜಾಗದಲ್ಲಿ ಇನ್ನೂರು ರೂಪಾಯಿ ಖರ್ಚು ಮಾಡುವಂಥದ್ದು. ದುಡ್ಡು ಕೈಯಲ್ಲಿ ಬಂದಂದ್ರೆ ಮುಗಿದೋಯ್ತು, ಅದನ್ನ ಕಂಟ್ರೋಲೇ ಮಾಡ್ಕೊಳಕ್ ಆಗಲ್ಲ. ಖರ್ಚು ಮಾಡೋದ್ರಲ್ಲಿ ಎತ್ತಿದ ಕೈ. ಏ ದುಡ್ಡಿಗೂ ಮಹತ್ವ ಕೊಡ್ಲಾರ್ದಂತ ವ್ಯಕ್ತಿತ್ವ, ಜನಗಳಿಗೆ ಮಹತ್ವ ಕೊಡೋದು, ಜನಗಳು ನಮ್ಮ ಬಗ್ಗೆ ಏನ್ ಅನ್ಕೋತಾರ ಏನೋ, ಆತಿಥ್ಯವನ್ನ ಬೇರೆಯವರ ಒಂದು ಆತಿಥ್ಯಕ್ಕೆ ಸಾಕ್ಷಿ ಆಗುವಂಥದ್ದು, ಅವರನ್ನ ಸರಿಯಾಗಿ ಸತ್ಕರಿಸುವಂಥದ್ದು, ಎಲ್ಲರನ್ನ ಗಮನದಲ್ಲಿ ಇಟ್ಕೊಳ್ತಕ್ಕಂಥದ್ದು, ಎಲ್ಲರನ್ನ ಗೌರವಿಸುವಂಥದ್ದು, ಈ ತರ ಒಂದು ಮನಸ್ಥಿತಿ ಈ ಪೂರ್ವಾಷಾಢ ನಕ್ಷತ್ರದವರಿಗೆ ಇರ್ತಕ್ಕಂಥದ್ದು. ವಿಶಾಲವಾದ ದೃಷ್ಟಿಕೋನ ಇರುತ್ತೆ. ವಿದ್ಯಾವಂತರು, ಬಹಳಷ್ಟು ತಿಳಿದವರು, ಅನುಭಾವಿಗಳು, ಜ್ಞಾನಿ, ವಿನಯವಂತರು, ಮಾನವೀಯತೆ ಇರತಕ್ಕಂತಹ ವ್ಯಕ್ತಿತ್ವ. ಇನ್ನು ಆಪ್ತ ಮಿತ್ರಗುಳ್ಳವರು, ಇನ್ನು ಹಸನ್ಮುಖಿಯಾಗಿರ್ತೀರಿ, ಆ ಪ್ರಾಮಾಣಿಕರು, ಯಾವುದೇ ಮೋಸ ಮಾಡಬೇಕು ಅಥವಾ ಇನ್ನೊಬ್ಬರನ್ನ ಅನ್ಯರನ್ನ ನೋಯಿಸ್ಬೇಕು, ದೂಷಿಸಬೇಕು, ಹಿಂಸಿಸಬೇಕು ಅನ್ನುವಂತಹ ಮನಸ್ಥಿತಿಯಲ್ಲಿ ಇರೋದಿಲ್ಲ. ಅನ್ಯರಿಗೆ ಪ್ರೀತಿ ಮಾಡುವಂಥದ್ದು, ಎಲ್ಲರನ್ನೂ ತನ್ನ ಸಮಾನವಾಗಿ ಕಾಣ್ತಕ್ಕಂತಹ ಒಂದು ಗುಣ ಇರುತ್ತೆ. ಸತ್ಯವಂತರು, ನ್ಯಾಯವಂತರು, ಸಂವೇದನಾಶೀಲರಾಗಿರ್ತಕ್ಕಂಥದ್ದು, ಸಂಚುಲಿತವಾಗಿರ್ತಕ್ಕಂತಹ, ಜೊತೆಗೆ ಆದ ಆಶಾವಾದಿತನ ಅನ್ನುವಂಥದ್ದು ಇರುತ್ತೆ. ಯಾವತ್ತಿಗೂ ಜೀವನದಲ್ಲಿ ಒಂದು ಕಾನ್ಫಿಡೆನ್ಸ್ ಅನ್ನುವಂಥದ್ದು ಇರುತ್ತೆ, ಒಂದು ಆತ್ಮಸಾಕ್ಷಿ ಅನ್ನುವಂಥದ್ದು ಇರುತ್ತೆ. ಅದಕ್ಕೆ ವಿರುದ್ಧವಾಗಿ ಯಾವುದೇ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ ಅಲ್ಲ. ಅನ್ಯರ ಸಲಹೆಗಳನ್ನ ಅನುಸರಿಸುವಂಥದ್ದು, ಆ ಮತ್ತೆ ಹೆಚ್ಚಾಗಿ ಖರ್ಚು ಮಾಡ್ತಕ್ಕಂತಹ ಗುಣ. ನಿಮ್ ಬಗ್ಗೆ ಹೇಳ್ತಾ ಕುಂತ್ರೆ ಒನ್ ಅವರ್ ಸಾಲಲ್ಲ, ಅಷ್ಟೊಂದಿದೆ. ಅಷ್ಟೊಂದು ಆ ಇಂಪಾರ್ಟೆಂಟ್ ಅನ್ನ ಇರತಕ್ಕಂತಹ ನಕ್ಷತ್ರ ಇದು ಪೂರ್ವಾಷಾಢ ನಕ್ಷತ್ರದ. ಮತ್ತೊಂದ್ಸಲ ಒಂದು ವಿಡಿಯೋದಲ್ಲಿ ನಿಮ್ಮ ಗುಣಲಕ್ಷಣಗಳ ಬಗ್ಗೆ ಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡೋಣ. ಇವತ್ತಿನ ಟಾಪಿಕ್ ಬೇರೆ ಇದೆ. ಏನಂತಂದ್ರೆ, ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಬೇಕು ಅಥವಾ ಮಾಡ್ತಾ ಇರ್ತೀರಿ ಅಥವಾ ಪ್ರಯತ್ನಿಸಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ತಿಳಿಸ್ಬೇಕಾಗಿದೆ. ನೋಡಿ, ಈ ನ್ಯಾಯಾಲಯ ಅಥವಾ ನ್ಯಾಯವಾದಿ, ನ್ಯಾಯಾಧೀಶ, ಟೈಪಿಸ್ಟು, ವಕೀಲರು, ಜಡ್ಜು, ಈ ರೀತಿ ಕೋರ್ಟಿಗೆ ಸಂಬಂಧಿಸಿರುವಂತಹ ಆ ಒಂದು ಉದ್ಯೋಗ ಕ್ಷೇತ್ರದಲ್ಲಿ ಬಹಳಷ್ಟು ಲಾಭಗಳನ್ನ ಗಳಿಸುವಂತಹ ಸಾಧ್ಯತೆಗಳು, ನ್ಯಾಯ ಕೊಡಿಸುವಂಥದ್ದು, ಬೇರೆಯವರಿಗೆ ಸಹಾಯ ಮಾಡುವಂಥದ್ದು, ಇದೇ ಒಂದು ಉದ್ಯೋಗ ಆಗಿ ವೃತ್ತಿಯಾಗಿ ಆಗಬಹುದು. ಇನ್ನು ಈ ಬ್ಯಾಂಕ್ ನಲ್ಲಿ ಕೆಲಸ ಮಾಡುವಂಥದ್ದು, ಹಣಕಾಸಿಗೆ ಸಂಬಂಧಪಟ್ಟಂತಹ, ಲೆಕ್ಕಪತ್ರಗಳಿಗೆ ಸಂಬಂಧಪಟ್ಟಂತಹ ಆ ಇಂತಹ ಕ್ಷೇತ್ರದಲ್ಲಿ ನಿಮ್ಗೆ ತುಂಬಾ ಚೆನ್ನಾಗಿ ಲಾಭ ಇದೆ. ಇನ್ನು ಖಜಾಂಚಿಯಾಗಿ, ಲೆಕ್ಕ ಪರೀಕ್ಷಕರಾಗಿ, ನಿರ್ದೇಶಕರಾಗಿ, ರೈಲ್ವೆ ಇಲಾಖೆಯಲ್ಲಿ, ಜಲ ವಿದ್ಯುತ್ನಲ್ಲಿ ನಿಮ್ಮ ಒಂದು ಕೆಲಸಗಳು ತುಂಬಾ ಲಾಭವನ್ನು ಕೊಡ್ತಕ್ಕಂತಹ ಒಂದು ಕ್ಷೇತ್ರಗಳಾಗಿರ್ತಕ್ಕಂಥದ್ದು. ಆ ಇನ್ನೂ ಒಂದು ಸುಮಾರು ಇಪ್ಪತ್ತಿಪ್ಪತ್ತೈದು ಕ್ಷೇತ್ರಗಳಿದೆ. ನೀವು ಯಾವ್ಯಾವ ಮುಖ್ಯ ಮುಖ್ಯವಾಗಿರ್ತಕ್ಕಂಥ ಮಾಹಿತಿಗಳಿದಾವೆ. ಆದ್ರೆ ವಿಡಿಯೋ ಈಗ ಪ್ರಾರಂಭ ಆಗಿದೆ ಅಂತಾನೆ ಹೇಳಬೇಕು. ಬಹಳ ಮುಖ್ಯವಾದ ವಿಚಾರಗಳು ತಿಳಿಸೋದಿದೆ. ಅದಕ್ಕಿಂತ ಮುಂಚೆ ಒಂದು ಮುಖ್ಯವಾದ ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ, ಉಳಿದಿರುವಂತ ಮಾಹಿತಿ ತಿಳಿಸೋಣ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು. ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ.
ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತ್ಯಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂಥ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರತಕ್ಕಂಥ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ. ಎಂಬತ್ತರಿಂದ ನೂರು ಪುಟ ಇರುತ್ತೆ ಅಂತಂದ್ರೆ ಸಾಮಾನ್ಯ ಮಾತಲ್ಲ. ಇನ್ನು ಈ ಪೂರ್ವಾಷಾಢ ನಕ್ಷತ್ರದವರು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಥವಾ ಪ್ರಯತ್ನ ಪಡಬೇಕು ಅನ್ನುವಂಥ ವಿಚಾರವಾಗಿ ನೋಡಿ, ಕಂದಾಯ ಇಲಾಖೆಯಲ್ಲಿ ಒಳ್ಳೆ ಲಾಭ ಇರುತ್ತೆ. ಆರ್ಥಿಕವಾಗಿರ್ತಕ್ಕಂತಹ ಇಲಾಖೆಯಲ್ಲಿ, ಆಹಾರದ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು, ಆಹಾರ ತಯಾರಿಕೆ, ಆಹಾರ ಮಾರಾಟ, ಆಹಾರಕ್ಕೆ ಒಟ್ಟಾರೆ ಸಂಬಂಧಿಸಿರ್ತಕ್ಕಂಥ ಉದ್ಯೋಗದಲ್ಲಿ ನಿಮಗೆ ಲಾಭ ಇದೆ. ದವಸ ಧಾನ್ಯಗಳಲ್ಲಿ, ಇನ್ನು ಈ ಸಕ್ಕರೆ, ರೇಷ್ಮೆ ಅಥವಾ ಕೃಷಿ, ಸಿಹಿ ಪದಾರ್ಥಗಳು, ಬಿಸ್ಕಿಟ್ಟು, ಈ ರಸ್ತೆ ನಿರ್ಮಾಣ ಮಾಡತಕ್ಕಂತಹ ಕ್ಷೇತ್ರ, ಈ ರೀತಿಯಾಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ನಿಮಗೆ ಬಹಳ ದೊಡ್ಡ ಲಾಭಗಳು ಕಂಡು ಬರುತ್ತೆ. ಇನ್ನು ವಾಯುಯಾನ ಯಾತ್ರೆ ಅಂದ್ರೆ ವಿಮಾನಕ್ಕೆ ಸಂಬಂಧಿಸಿರುವಂತಹ, ಮತ್ತೆ ಈ ದೇವಿಯ ಮಂದಿರ ಅಥವಾ ದೇವಿಯ ಆರಾಧಕರು, ಮತ್ತೆ ಸಾಮಾಜಿಕವಾಗಿರ್ತಕ್ಕಂಥ ವಿಜ್ಞಾನ, ನಿಮಗೆ ಯಾವುದೇ ಒಂದು ಸಂಘ ಸಂಸ್ಥೆ, ಶಿಕ್ಷಣ ಸಂಸ್ಥೆ, ಜೊತೆಗೆ ಯಾವುದೇ ಒಂದು ರಾಜಕೀಯ ಕ್ಷೇತ್ರ, ಇಂತಹ ಸಾರ್ವಜನಿಕ ವಲಯಕ್ಕೆ ಬೆರೆಯುವಂತಹ ಕ್ಷೇತ್ರದಲ್ಲಿ ನಿಮಗೆ ಬಹಳಷ್ಟು ಲಾಭ ಇದೆ. ವಿಜ್ಞಾನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಅವಕಾಶಗಳು ಚೆನ್ನಾಗಿರುತ್ತೆ. ಸಾಮಾಜಿಕ ಕಲ್ಯಾಣ ಅಧಿಕಾರಿಯಾಗಿ ಇನ್ನು ಪುರಸ್ಕಾರ ಪ್ರಾಪ್ತಿ ಹೊಂದುವಂತಹ ಸಾಧ್ಯತೆಗಳು ಇರ್ತವೆ. ಇನ್ನು ಈ ಅಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿ, ಖಜಾಂಚಿ ಇಂತಹ ಪೋಸ್ಟ್ಗಳಲ್ಲಿ ಬಹಳಷ್ಟು ಜನರು ಬರಬಹುದು. ಇನ್ನು ಈ ಪಶು ಚಿಕಿತ್ಸೆ, ಪಶು ಪಕ್ಷಿಗಳಿಗೆ ಸಂಬಂಧಿಸಿರ್ತಕ್ಕಂಥ ಕೆಲಸ ಕಾರ್ಯಗಳು ಲಾಭ ಇದೆ. ಇನ್ನು ನರ್ಸರಿ ನಡೆಸ್ತಕ್ಕಂಥವ್ರಿಗೆ ಸಂಗೀತ ಕ್ಷೇತ್ರದಲ್ಲಿ ಬಹಳಷ್ಟು ಅನುಕೂಲತೆಗಳು ನಿಮಗೆ ಕಂಡು ಬರುತ್ತೆ, ಹೊಂದಾಣಿಕೆ ಆಗ್ತವೆ. ಚಲನಚಿತ್ರ ಕ್ಷೇತ್ರ ನಿಮಗೆ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗುತ್ತೆ. ಅದು ಟಿವಿ ಮಾಧ್ಯಮ, ದೃಶ್ಯ ಮಾಧ್ಯಮ ಅಥವಾ ಯಾವುದೇ ಒಂದು ಕ್ಷೇತ್ರ ಇರ್ಬೋದು, ಕಲೆಗೆ ಸಂಬಂಧಿಸಿರುವಂತ ಆಕಾಶವಾಣಿ.
ಬ್ಯಾಂಕ್ ಅಂತೂ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಂಗೆ ಫೈನಾನ್ಸು, ಯಾವುದೇ ಮ್ಯೂಚುವಲ್ ಫಂಡು ಅಥವಾ ಯಾವುದೇ ಇನ್ವೆಸ್ಟ್ಮೆಂಟು ಅಥವಾ ಯಾವುದೋ ಒಂದು ಹಣಕಾಸಿಗೆ ಸಂಬಂಧಪಟ್ಟಂತ ವ್ಯವಹಾರ ನೀವು ಮಾಡ್ತಾ ಇದ್ದೀರಿ ಅಂತಂದ್ರೆ ಅದು ನಿಮ್ಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ದೂರದರ್ಶನ ಕಲಾವಿದರಾಗಿ, ನಟರಾಗಿ, ಇನ್ನು ವ್ಯಾಪಾರ ಉದ್ಯೋಗ ಕ್ಷೇತ್ರ ತುಂಬಾ ಚೆನ್ನಾಗಿರುತ್ತೆ. ವಸ್ತ್ರ ನಿರ್ಮಾಣಗಳು, ವಸ್ತ್ರ ವ್ಯಾಪಾರಗಳು, ಶೃಂಗಾರ ಸಾಮಗ್ರಿಗಳು, stock, L I C agent, exchange officer, ಮತ್ತೆ ಉಪಹಾರ ಗೃಹ, ಈ ಆಸ್ಪತ್ರೆಗೆ ಸಂಬಂಧಿಸಿರ್ತಕ್ಕಂಥ ಕೆಲಸ ಕಾರ್ಯಗಳು, ಪಾಲುದಾರಿಕೆ ಆಗಿರ್ತಕ್ಕಂಥ ಅಥವಾ ದೇಶಿ ಔಷಧಿಗಳು, ಮತ್ತೆ ಮ್ಯಾನುಫ್ಯಾಕ್ಚರ್ ಮಾಡುವಂಥದ್ದು, ನೀವೇ ಉತ್ಪಾದನೆ ಮಾಡುವಂಥದ್ದು, ಅಥವಾ ವಂಶ ಪರಂಪರೆಯಿಂದ ಬಂದಿರತಕ್ಕಂಥ ಉದ್ಯೋಗ, ಇನ್ನು ದೈಹಿಕವಾಗಿರತಕ್ಕಂಥ ತಜ್ಞರಾಗಿರ್ಬೋದು, ಮಕ್ಕಳ ಆಸ್ಪತ್ರೆ, ಆಸ್ಪತ್ರೆಗೆ ಸಂಬಂಧಿಸಿರ್ತಕ್ಕಂಥ ಕೆಲಸ, ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲಸ ನಿಮ್ಮದಾಗಿರಬಹುದು. ಈ ಎಲ್ಲ ಕ್ಷೇತ್ರಗಳು ನಿಮಗೆ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಆಗ್ತವೆ. ಈ ಕ್ಷೇತ್ರದಲ್ಲಿ ಪ್ರಯತ್ನ ಪಟ್ಟರೆ ಚೆನ್ನಾಗಿರುತ್ತೆ. ಜೊತೆಗೆ ಈ ಕ್ಷೇತ್ರದಲ್ಲಿ ಇದ್ದವರು ಕೂಡ ಸಕ್ಸಸ್ಫುಲ್ ಆಗಿರ್ತಾರೆ ಈ ನಕ್ಷತ್ರದವರು ಅನ್ನುವಂಥದ್ದು ತುಂಬಾ ಸ್ಪಷ್ಟವಾಗಿರ್ತಕ್ಕಂಥ ವಿಚಾರ. ಇನ್ನು ಬಹುಮುಖ್ಯವಾದ ಪಾಯಿಂಟ್ ಇದೆ, ಏನಂತಂದ್ರೆ ಈ ಎಲ್ಲ ಕೆಲಸ ಮಾಡೋದಕ್ಕೆ ಮೆಂಟಲ್ಲಿ ಫಿಸಿಕಲಿ ಫಿಟ್ ಇರ್ಬೇಕಲ್ವಾ. ಯಾವತ್ತಿಗೂ ಒಬ್ಬ ವ್ಯಕ್ತಿ ಕೆಲಸ ಮಾಡ್ತಾ ಇದ್ದಾನೆ ಅಂತಂದ್ರೆ ಆ ಅವನು ಮಾನಸಿಕವಾಗಿ ದೈಹಿಕವಾಗಿ ಆ, ಸದೃಢನಾದಾಗ ಅವನು ಮಾಡುವಂತ ಕೆಲಸ ತುಂಬಾ ಚೆನ್ನಾಗಿ ಮೂಡಿ ಬರುತ್ತೆ, ಸಕ್ಸಸ್ ಆಗುತ್ತೆ, ಅದರಿಂದ ಧನ ಪ್ರಾಪ್ತಿ ಆಗುತ್ತೆ. ಹಾಗಾಗಿ ಆರೋಗ್ಯ ಸದಾ ಒಂದು ವಿಚಾರವನ್ನ ನೀವು ಎಚ್ಚರಿಕೆಯಲ್ಲಿ ಇಟ್ಕೋಬೇಕಾಗಿರತಕ್ಕಂತ ಅಂಶ ಯಾವುದು ಅನ್ನೋದ್ರ ಬಗ್ಗೆ ನಿಮಗೆ ಮುಖ್ಯವಾಗಿ ತಿಳಿಸ್ಕೊಡೋಣ. ಅದಕ್ಕಿಂತ ಮುಂಚೆ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನುವಂತ ನಿಮ್ಮ ಅಮೂಲ್ಯ ಅಭಿಪ್ರಾಯವನ್ನ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಮತ್ತೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಇಪ್ಪತ್ತೇಳು ನಕ್ಷತ್ರದವರ ಬಗ್ಗೆ ವಿಡಿಯೋದ ಮಾಹಿತಿ ಸಿಗ್ತವೆ. ನಿಮಗೆ ಇಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನ ನೋಡಿಕೊಂಡು ತಿಳ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ಪೂರ್ವಾಷಾಢ ನಕ್ಷತ್ರದವರು ಯಾವತ್ತಿಗೂ ಆರೋಗ್ಯದ ವಿಚಾರದ ಬಗ್ಗೆ ಒಂದು ಗಮನದಲ್ಲಿ ಇಟ್ಕೋಬೇಕಾಗಿರ್ತಕ್ಕಂಥದ್ದು ಈ ವಾತ ಪಿತ್ತಗಳಿಗೆ, ಸಂಧಿವಾತಗಳಿಗೆ ಸಂಬಂಧಿಸಿರ್ತಕ್ಕಂಥ ಎಚ್ಚರಿಕೆಯನ್ನ ನೀವು ಆ ಒಂದು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಈ ಆಹಾರ ಜಾಸ್ತಿ ಊಟ ಮಾಡಿದ್ರೆ ಸ್ವಲ್ಪ ಎದೆ ಉರಿ ಸಮಸ್ಯೆ, ಶೀತಕ್ಕೆ ಸಂಬಂಧಿಸಿರ್ತಕ್ಕಂಥ ಸಮಸ್ಯೆಗಳು ಇರುತ್ತವೆ. ಈ ಐಸ್ ಕ್ಯೂಬ್, ಸ್ವಲ್ಪ ಈ ಕೂಲ್ ಡ್ರಿಂಕ್ಸ್ ನಂತಹ ವಸ್ತುಗಳನ್ನ ಕುಡಿಯುವಂಥದ್ದು ಅಥವಾ ಕೋಲ್ಡ್ ನೀರನ್ನ ತಲೆ ಮೇಲೆ ಹಾಕೊಳ್ಳುವಂಥದ್ದು, ಇಂತಹ ಸಂದರ್ಭದಲ್ಲಿ ಈ ವಾತ, ಶೀತ ಮತ್ತೆ ಈ ಕೆಮ್ಮು, ನೆಗಡಿ ಈ ರೀತಿಯಾಗಿರ್ತಕ್ಕಂಥ ಅಲರ್ಜಿಗಳು ನಿಮಗೆ ಜಾಸ್ತಿಯಾಗಿ ಕಂಡು ಬರುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದನ್ನು ಸದಾ ಸ್ಮರಣೆಯಲ್ಲಿ ಇಟ್ಕೋಬೇಕು, ಇದ್ರ ಬಗ್ಗೆ ಎಚ್ಚರಿಕೆ ಇಟ್ಕೋಬೇಕು, ಮಿತವಾಗಿರಬೇಕು. ಸ್ವಲ್ಪ ಜಾಸ್ತಿ ಆಯ್ತು ಅಂತಂದ್ರೆ ಆರೋಗ್ಯದ ಮೇಲೆ ದುಷ್ಟ ಪರಿಣಾಮಗಳು ಬೀರುವಂತಹ ಸಾಧ್ಯತೆಗಳು ಇರುತ್ತವೆ. ಜಾಗರೂಕರಾಗಿರಿ, ಆರೋಗ್ಯದ ಬಗ್ಗೆ ಗಮನ ಇರಲಿ. ಮತ್ತೆ ಯಾವ ಕ್ಷೇತ್ರದಲ್ಲಿ ಒಳ್ಳೇದಿರುತ್ತೆ ಅನ್ನುವಂಥದ್ರ ಬಗ್ಗೆ ವಿಸ್ತೃತವಾಗಿ ತಿಳಿಸಿದ್ದೀವಿ, ಅದ್ರ ಬಗ್ಗೆನೂ ಕೂಡ ಗಮನ ಹರಿಸಿ ಜೀವನದಲ್ಲಿ ಸಕ್ಸಸ್ ಅನ್ನ ಕಾಣಿ. ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.